ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಷ್ಟು ದಿನದಿಂದ ನೀವೆಲ್ಲರೂ ಕಾಯ್ತಾ ಇದ್ದಂತಹ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಈ ಜಿಲ್ಲೆಗಳಿಗೆ ಹಣ ಈಗಾಗಲೇ ಜಮಾ ಆಗಿದೆ. ತುಂಬಾ ಜನ ಹೇಳ್ತಾ ಇದ್ರಿ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಯಾವಾಗ ಜಮಾ ಆಗತ್ತೆ ಅಂತ. ಸೊ ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ. ಹಾಗೇನೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು, ಯಾರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೊ ನೀವೇನಾದ್ರು ಸೀರೆಗಳನ್ನ ಪರ್ಚೇ ಪರ್ಚೇಸ್ ಮಾಡ್ತಾ ಇರಬೇಕು ಅಂತ ಇದ್ರೆ, ಸೊ ನಮ್ಮಲ್ಲಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಕಷ್ಟು ಸೀರೆಗಳು ಸಿಗ್ತಾ ಇದೆ. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇಷ್ಟವಾದ ಸೀರೆಗಳನ್ನ ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಯಾಕಂದ್ರೆ ಅತಿ ಕಡಿಮೆ ಬೆಲೆಯಲ್ಲಿ ಸಾಕಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇರುವಂತಹ ಸ್ಯಾರಿಗಳು ಸಿಗ್ತಾ ಇದೆ. ಅದರಲ್ಲೂ ಕೂಡ ಕಡಿಮೆ ಬೆಲೆಯಲ್ಲಿ ನಿಮಗೆ ನಿಮ್ಮ ಮನೆ ಬಾಳಿಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಡೆಲಿವರಿ ಚಾರ್ಜಸ್ ಇರಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಕಡಿಮೆ ಪ್ರೈಸಲ್ಲಿ ನಿಮಗೆ ಸ್ಯಾರಿಗಳು ಸಿಗ್ತಾ ಹೋಗುತ್ತೆ. ಸರ್, ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಸ್ನೇಹಿತರೆ, ಬೆಂಗಳೂರಲ್ಲಿ ಏನಾದ್ರು ಇದ್ರೆ ಒನ್ ಡೇ ಡೆಲಿವರಿ ಬೇಕು ಅಂದ್ರೆ ಒನ್ ಡೇ ಡೆಲಿವರಿ ಕೂಡ ಸಿಗುತ್ತೆ. ಸೊ ಯಾಕೆ ಅಂದ್ರೆ ನೀವು ನೋಡ್ಬೋದು, ಪೋರ್ಟ್ರೆ ಮುಖಾಂತರ ಬೇರೆ ಬೇರೆ ಆ್ಯಪ್ಗಳ ಮುಖಾಂತರ ಕಳಿಸ್ಕೊಡ್ಬೋದು. ಸೊ ಇಲ್ಲ ನಾವು ಹೊರಗಡೆ ಇದ್ದೀವಿ ಅಂದ್ರೆ ಟೂ ಆರ್ ತ್ರೀ ಡೇಸಲ್ಲಿ ನಿಮಗೆ ಜಮಾ ಆಗತ್ತೆ ಅಂತ ಹೇಳ್ಬೋದು ನಿಮ್ಮ ಹತ್ರ ಬಂದು ಸ್ಯಾರಿ. ಸೊ ಈಗ ನಾನು ಗೃಹಲಕ್ಷ್ಮಿ ವಿಚಾರಕ್ಕೆ ಬರೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ. ಇಪ್ಪತ್ತು ಕಂತಲ್ಲಿ ನೀವು ನಲವತ್ತು ಸಾವಿರ ರೂಪಾಯಿ ತರ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಎಲ್ಲಾ ಮಹಿಳೆಯರಿಗೂ ಸಾಕಷ್ಟು ಅನುಕೂಲಗಳು ಆಗಿದೆ ಅಂತಾನೆ ಹೇಳ್ಬೋದು. ಯಾರೇ ಏನೇ ಹೇಳಿ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಮಾಡಿ ಅಥವಾ ಈ ಕ್ಯಾನ್ಸಲ್ ಆಗಬೇಕು ಅಂತ ಹೇಳ್ತಾ ಇದ್ರು ಕೂಡ ಇದರಿಂದ ಜನರಿಗೆ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ನೀವು ಹೇಳ್ಬೇಕು. ಯಾಕೆ ಅಂದ್ರೆ ಒಬ್ರೊಬ್ರು ನಮಗೆ ಉಪಯೋಗನೇ ಇಲ್ಲ ಅಂತಾರೆ, ಇನ್ನು ಕೆಲವರು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗಿದೆ ಅಂತ ಹೇಳ್ತಾರೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಕೆಲವೊಂದು ರೀತಿಯಲ್ಲಿ ಒಪಿನಿಯನ್ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಆದ್ರೆ ಸರ್ಕಾರದ ಪ್ರಕಾರ ಹಾಗೆ ಜನಗಳ ಕೆಲವೊಂದಿಷ್ಟು ಜನಗಳ ಪ್ರಕಾರ ಸ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ. ನಲವತ್ತು ಸಾವಿರ ರೂಪಾಯಿಯನ್ನ ಫ್ರೀಯಾಗಿ ಕೊಡ್ತಾರೆ ಅಂದ್ರೆ ಅದು ಚಿಕ್ಕ ಅಮೌಂಟ್ ಖಂಡಿತ ಅಲ್ಲ. ಯಾಕಂದ್ರೆ ಇದೊಂದು ಬಿಗ್ ಅಮೌಂಟ್. ನಲವತ್ತು ಸಾವಿರ ರೂಪಾಯಿ ದುಡಿಬೇಕಂದ್ರೆ ಕೆಲವರಿಗೆ ಎಷ್ಟು ತಿಂಗಳುಗಳು ಬೇಕು, ಎಷ್ಟು ಕಷ್ಟ ಪಡಬೇಕಲ್ವಾ. ಸೊ ದಿನಕ್ಕೆ ಒಂದು ದಿನಕ್ಕೆ ಕೂಲಿ ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ. ಅವರು ಒಂದು ಸೇವಿಂಗ್ಸ್ ತರ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ತರ ಬರೋದು ಒಂದು ಎಕ್ಸ್ಟ್ರಾ ಸೇವಿಂಗ್ಸ್ ಅಂತಾನೆ ಹೇಳ್ಬೋದು. ಕೆಲವರು ತಿಂಗಳ ಪೂರ್ತಿ ದುಡಿದ್ರು ಹತ್ತು ಸಾವಿರ ರೂಪಾಯಿ ಕೊಡೋದು ಕಡಿಮೆನೆ, ಐದು ಸಾವಿರ ರೂಪಾಯಿ ಕೂಡ ಕೊಡ್ತಾರೆ. ಕೆಲವರು ಮೂರು ಸಾವಿರ ರೂಪಾಯಿಗೋಸ್ಕರ ಕೆಲಸ ಮಾಡೋರು ಎಷ್ಟೋ ಜನ ಇದ್ದಾರೆ. ಸೊ ಇದ್ರ ಮಧ್ಯದಲ್ಲಿ ಸರ್ಕಾರದ ಕಡೆಯಿಂದ ಒಂದು ಇಪ್ಪತ್ತು ಸಾವಿರ ತರ ನಿಮಗೆ ಇಪ್ಪತ್ತು ಕಂತಿನ ಹಣ ನಲವತ್ತು ಸಾವಿರ ರೂಪಾಯಿ ತರ ಸಿಗ್ತಾ ಇದೆ ಅಂದ್ರೆ, ಇದು ಸಿಕ್ಕಿದೆ ಅಂದ್ರೆ ಒಂದು ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು.
ಸೊ ಇಲ್ಲಿ ನಾನು ಯಾರಿಗೆ ಹೇಳ್ತಿದ್ದೀನಿ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಬೇಡ ಅನ್ನೋರಿಗೆ ಇದು ಖಂಡಿತವಾಗ್ಲೂ ತಲುಪಲಿ ಅಂತ ನನ್ನ ಉದ್ದೇಶ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಈಗಾಗಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಜಮಾ ಆಗಿದೆ ಅಂತ ಹೇಳ್ಬಿಟ್ಟಿದ್ರು. ಅದು ಒಂದು ಕನ್ಫ್ಯೂಷನ್ ಅಲ್ಲಿ ಅವರು ಒಂದು ರ್ಯಾಂಡಮ್ ಆಗಿ ಹೇಳಿರುವಂತ ಮಾತು. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲೂ ಕೂಡ ಯಾವ ಮಹಿಳೆಯರ ಖಾತೆಗೂ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿರ್ಲಿಲ್ಲ. ಆದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಈಗಾಗಲೇ ಹುಬ್ಳಿ, ಸಾಕಷ್ಟು ಮೈಸೂರು, ಈ ಕೆಲವೊಂದಿಷ್ಟು ದೇ ಎಲ್ಲಿ ನಮ್ಮ ಊರುಗಳಿಗೆ ಹಣ ಜಮಾ ಆಗಿದೆ. ಸೊ ಯಾರು ಇಲ್ಲಿ ಇದ್ರೆ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ನೀವು ನನ್ನ ಹಿಂದಿನ ವಿಡಿಯೋನ ನೋಡ್ಬೋದು ನೀವು. ಅಲ್ಲಿ ತುಂಬಾ ಜನ ಕಮೆಂಟ್ ಮಾಡಿದ್ದಾರೆ ಇವತ್ತು. ಸೊ ನಮ್ಗೆ ಇವತ್ತು ಮಧ್ಯಾಹ್ನ ಮೂರು ಗಂಟೆ ಅಷ್ಟೊತ್ತಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಂತು, ಅಥವಾ ನಮ್ಗೆ ಇಪ್ಪತ್ತನೇ ಕಂತಿನ ಪೆಂಡಿಂಗ್ ಇರುವಂತ ಕಂತಿನ ಹಣ ಬಂದಿದೆ ಅಂತ. ಸೊ ಇಲ್ಲಿ ಯಾರಿಗಾರು ನೀವು ನನ್ನ ವಿಡಿಯೋನ ನೋಡ್ತಾ ಇರೋರಿಗೆ ಸೊ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಪೆಂಡಿಂಗ್ ಇರುವಂತಹ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗಾರು ಬಂದಿದ್ರೆ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಹಣ ಜಮಾ ಆಗಿದೆ. ಸೊ ತುಂಬಾ ಜನ ಹೇಳ್ತಿದ್ರಿ ಹಣ ಬಂದಿಲ್ಲ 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 ಅನ್ನೋರಿಗೆ ಇದೊಂದು ಖಂಡಿತವಾಗ್ಲೂ ಒಂದು ಒಳ್ಳೆಯ ಸಂದೇಶ ಅಂತ ಭಾವಿಸ್ತೀನಿ. ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ತಲುಪುವ ಹಾಗೆ ಅವರು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಅವ್ರಿಗೆ ಬಂದಿದ್ರೆ ನಮಗ್ ಬಂದಿಲ್ಲ ಅಂತ ಮತ್ತೆ ಟೆನ್ಷನ್ ತಗೊಳಕ್ ಹೋಗ್ಬಿಡಿ. ನಿಮ್ಗೆ ಒಂದಿನ ಲೇಟ್ ಆದ್ರೂ ಹಣ ಜಮಾ ಆಗೇ ಆಗತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಆದ್ರೆ ಈಗ ನೋಡ್ಬೋದು, ರೇಷನ್ ಕಾರ್ಡ್ ಇದ್ದವರಿಗೆ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಂದ್ರೆ ಐದು ಕೆಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತೈತಲ್ಲ, ಐದು ಕೆಜಿ ಅಕ್ಕಿಯ ಬದಲು ಇಷ್ಟು ದಿನ ಹಣ ಕೊಡ್ತು, ಹಣದ ನಂತರ ಮತ್ತೆ ಅಕ್ಕಿ ಕೆಜಿ ಅಕ್ಕಿಯನ್ನ ಕೊಡ್ತಾ ಇತ್ತು. ಟೋಟಲ್ ಆಗಿ ಒಬ್ರಿಗೆ ಹತ್ತು ಕೆಜಿ ಸರ ಸಿಗ್ತಾ ಇತ್ತು. ಆದ್ರೆ ಇನ್ ಮುಂದೆ ಆ ತರ ಆಗಲ್ಲ. ಐದು ಕೆಜಿ ಏನಿದೆ ಕೇಂದ್ರ ಸರ್ಕಾರದಿಂದ ಬರುವಂತ ಐದು ಕೆಜಿ ಸಿಗತ್ತೆ. ಈ ಐದು ಕೆಜಿಯ ಬದಲು ಏಳು ದಿನಸಿ ಸಾಮಾನುಗಳನ್ನ ಸರ್ಕಾರ ಕೊಡ್ಲಿಕ್ಕೆ ತೀರ್ಮಾನ ಮಾಡಿದೆ. ಸೊ ಇದ್ರಲ್ಲಿ ಏನೇನ್ ಸಿಗತ್ತೆ ಅಂದ್ರೆ ಎರಡು ಕೆಜಿ ಗೋಧಿ, ಒಂದ್ ಕೆಜಿ ತೊಗರಿಬೇಳೆ, ಒಂದ್ ಕೆಜಿ ಸಕ್ಕರೆ, ಹಾಗೆ ಒಂದು ಪ್ಯಾಕ್ ಉಪ್ಪು, ಹಾಗೇನೆ ನೂರು ಗ್ರಾಮ್ ಕಾಫಿ ಪುಡಿ, ಐವತ್ತು ಗ್ರಾಮ್ ಟೀ ಪುಡಿ. ಸೊ ಈ ರೀತಿ ದಿನಸಿ ಸಾಮಾನುಗಳು ಸಿಗ್ತಾ ಹೋಗುತ್ತೆ. ಇದು ಒಂದು ಎಲ್ಲಿ ಸಿಗತ್ತೆ ಅಂತ ನೀವು ಮತ್ತೆ ಕೇಳಬೇಡಿ, ನ್ಯಾಯಬೆಲೆ ಅಂಗಡಿಯಲ್ಲೇ ಸಿಗುವಂಥದ್ದು. ಇದಕ್ಕೆ ನೀವು ಏನಂತಂದ್ರೆ ಈಗ ಒಬ್ರಿಗೆ ಇಷ್ಟು ಅಮೌಂಟ್ ಅನ್ನ ಕೊಡ್ತಾ ಇದ್ರಲ್ವಾ, ಈ ಅಮೌಂಟ್ ಬದಲು ಅಕ್ಕಿಯನ್ನ ಕೊಡಕ್ಕೆ ಹೇಳಿದ್ರು. ಈಗ ಅಕ್ಕಿಯ ಬದಲು ಇದನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಜನ ಹೇಳ್ತಿದ್ರಿ ಅಮೌಂಟ್ ಕೊಡ್ಬೇಕಾದ್ರೆ ನಮ್ಗೆ ಅಮೌಂಟ್ ಕೊಟ್ರೇನೆ ಒಳ್ಳೇದಿತ್ತು, ಅಕ್ಕಿ ಬೇಡದಿತ್ತು. ಯಾಕಂದ್ರೆ ಒಂದಕ್ಕೆ ಒಬ್ಬ ಮನುಷ್ಯ ತಿಂಗಳಿಗೆ ಹತ್ತು ಕೆ ಜಿಯನ್ನು ಯಾರು ಊಟ ಮಾಡಲ್ಲ. ಹಾಗೇನೆ ಕೆಲವರು ಏನಂದ್ರೆ ದಿನಾನು ರೇಷನ್ ಅಕ್ಕಿಯನ್ನೇ ಊಟ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವರು ಅದನ್ನ ಸೇಲ್ ಮಾಡೋರು ಎಷ್ಟೋ ಜನ ಇದ್ದಾರೆ. ಇದರಿಂದ ಸರ್ಕಾರ ಏನ್ ಮಾಡಿದೆ, ದಿನಸಿ ಸಾಮಾನುಗಳನ್ನ ಕೊಟ್ರೆ ಅನುಕೂಲ ಆಗುತ್ತೆ ಸರ್ಕಾರದ ಕಡೆಯಿಂದ, ಸೊ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ದಿನಸಿ ಸಾಮಾನುಗಳನ್ನ ಕೊಡೋಕೆ ತೀರ್ಮಾನಗೊಂಡಿದೆ. ಸೊ ಇದಕ್ಕೆ ಏನೇನ್ ಮಾಡಿಸ್ಬೇಕು ಏನು ಅನ್ನೋದು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಸೊ ಆ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಹಾಗೆ ನೀವು ಫ್ಯಾಷನ್ ಸ್ಯಾರೀಸ್ ಅನ್ನ ಹೇಳಿ ಕಲೆಕ್ಷನ್ ಅಲ್ಲಿ ನಿಮಗೆ ಸಾಕಷ್ಟು ಸೀರೆಗಳು ಲಭ್ಯವಿದೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟವಾದ ಸ್ಯಾರಿಯನ್ನ ಬೈ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.